ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬಿಸ್ಕೆಟ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗಳು ತುಂಬ ದಿನದಿಂದ ಬಿಸ್ಕೆಟ್ ಮಾಡ್ಕೊಡಿ ಅಮ್ಮ ಅಂತ ಕೇಳ್ತಾಯಿದ್ಲು. ನನ್ನ ಫ್ರೆಂಡ್ಸ್ಗೆಲ್ಲ ಕೊಡಬೇಕಮ್ಮ ಕೇಳ್ತಾಯಿದ್ರು, ಮಾಡ್ಕೊಡಿ ಅಂತ ಕೇಳ್ತಾಯಿದ್ಲು. ಹಾಗಾಗಿ ಇವತ್ತು ಬಿಸ್ಕೆಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆಲ್ರೆಡಿ ಟೈಮ್ ಬಂದು ಇವತ್ತು 1 o'clock ಆಗಿದೆ. ಇವಾಗ ಮತ್ತೆ 3:30ಗೆ ನಮ್ಮ ದೀಕ್ಷೆನ ಸ್ಕೂಲಿಂದ ಕರ್ಕೊಬರಕ್ಕೆ ಹೋಗ್ಬೇಕು. ಅಷ್ಟರಲ್ಲಿ ಇವಾಗ ಬಿಸ್ಕೆಟ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ಮತ್ತು ನಾನು ಯಾವುದೇ ರೀತಿ ಎಣ್ಣೆ ಕೂಡ ಇವತ್ತು ಯೂಸ್ ಮಾಡ್ತಾ ಇಲ್ಲ ಬಿಸ್ಕೆಟ್ಗೆ. ಸ್ವಲ್ಪ ತುಪ್ಪ ಇದ್ದರೆ ಸಾಕು, ಮತ್ತು ಸ್ವಲ್ಪ ಹಾಲಿದ್ರೆ ಸಾಕು. ಬೇಗನೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ಮತ್ತೆ ಮತ್ತೆ ನೀವೇ ಮಾಡ್ಕೋಬೇಕು ಅಂತ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು 1/4 ಕಪ್ಪು ತುಪ್ಪ, ಮತ್ತು ಒಂದು 1/4 ಕಪ್ಪು ಚಿರೋಟಿ ರವೆ, 1 ಕಪ್ಪು ಮೈದಾ, ಮತ್ತು ಒಂದು 3/4 ಕಪ್ಪು ಸಕ್ಕರೆ, ಒಂದು 4ರಿಂದ 5 ಏಲಕ್ಕಿ, ಮತ್ತು ನಮ್ಗೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಇಟ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ಇದನ್ನು ಸಕ್ಕರೆ ಮತ್ತು ಏಲಕ್ಕಿನ ನುಣ್ಣಗೆ ಪೌಡ್ರ್ ಮಾಡ್ಕೊಬೋಣ. ಸಿಪ್ಪೆ ತೆಗ್ದು ಹಾಕ್ತಾಯಿದ್ದೀನಿ ಇದಕ್ಕೆ. ಇವಾಗ ನೋಡಿ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಇವೊಂದು ಪೌಡ್ರ್ ಆಗಿದೆ. ಇವಾಗ ಇದನ್ನು ಒಂದು ಸೈಡ್ಗೆ ಎತ್ತಿಟ್ಟು ಇವಾಗ ಒಂದು ಬೌಲ್ಗೆ ತುಪ್ಪನೂ ಹಾಕೋಣ. ಆದಷ್ಟು ತುಪ್ಪನ ಸ್ವಲ್ಪ ನಂದಿನಿ ತುಪ್ಪ ತಗೊಳ್ಳಿ, ಫ್ಲೇವರ್ ಸಖತ್ತಾಗಿ ಬರುತ್ತೆ. ಇವಾಗ ಪೌಡ್ರ್ ಮಾಡ್ಕೊಂಡಿರೋಂಥ ಸಕ್ಕರೆನೂ ಕೂಡ ಹಾಕ್ತಾಯಿದ್ದೀನಿ. ಇವಾಗ ಒಂದು ಸಲ ಸ್ಪೂನ್ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡೋಣ. ತುಪ್ಪ ಮತ್ತು ಸಕ್ಕರೆ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರೋಣ. ಇದಕ್ಕೆ ಇವಾಗ ಒಂದು 1/4 ಕಪ್ಪು ಚಿರೋಟಿ ರವೆ ಹಾಕೋಣ. ಚಿರೋಟಿ ರವೆ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ ಮತ್ತು ಸ್ವಲ್ಪ ಗರಿ ಗರಿಯಾಗಿರುತ್ತೆ. ಇವಾಗ 1 ಕಪ್ಪು ಮೈದಾ, ಒಂದು ಚಿಟಿಕೆಯಷ್ಟು ಉಪ್ಪು. ಉಪ್ಪು ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಚಿಟಿಕೆಯಷ್ಟು ಅಡಿಗೆ ಸೋಡಾ. ಇಷ್ಟನ್ನು ಹಾಕಿ ಇವಾಗ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡೋಣ. ಹಿಟ್ಟನ್ನು ರೆಡಿ ಮಾಡ್ತಿದ್ರೆ ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ ಮಾತ್ರ. ನಮ್ಮ ದೀಕ್ಷಾ ತುಂಬ ದಿನದಿಂದ ಮಾಡಿಕೊಡಿ ಅಮ್ಮ ಅಂತ ಕೇಳ್ತಾಯಿದ್ಲು, ಹಾಗಾಗಿ ನಾನು ಇವತ್ತು ರೆಡಿ ಮಾಡ್ತಾಯಿದ್ದೀನಿ ಬಿಸ್ಕೆಟ್ನ. ಯಾವಾಗ ಬೇಕಾದ್ರೂ ಇದನ್ನು ಮಾಡ್ಕೋಬೋದು. ಇವಾಗ ಸ್ವಲ್ಪನೇ ಸ್ವಲ್ಪ ಹಾಲು ಹಾಕ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ತುಂಬ ಗಟ್ಟಿ ಕಲಿಸ್ಬಾರ್ದು, ಸ್ವಲ್ಪ ಮೀಡಿಯಮಾಗಿ ಕಲಿಸ್ಕೋಬೇಕು. ಏಕೆಂದರೆ ಚಿರೋಟಿ ರವೆ ಹಾಕಿದ್ದೀವಲ್ಲ, ಅದು ಸ್ವಲ್ಪ ಹರಳುತ್ತೆ. ಹಾಗೆ ಈ ಹದದಲ್ಲಿದ್ದರೆ ಸಾಕು. ಇಲ್ಲ ಅಂದರೂ ಇದನ್ನು ಒಂದು ಅರ್ಧ ಗಂಟೆ ನೆನೆಯೋಕ್ಕೆ ಇಡೋಣ ಸ್ವಲ್ಪ. ಆವಾಗ ರವೆ ಸ್ವಲ್ಪ ಹರಳುತ್ತೆ.
ನೋಡಿ ಫ್ರೆಂಡ್ಸ್, ಇವಾಗ ಅರ್ಧ ಗಂಟೆ ಆಗಿದೆ. ಇವಾಗ ಚೆನ್ನಾಗಿ ರವೆ ಎಲ್ಲ ಉಬ್ಬಿದೆ. ಇದಕ್ಕೆ ಇವಾಗ ಸ್ವಲ್ಪ 1-2 ಟೇಬಲ್ ಸ್ಪೂನಷ್ಟು ಮತ್ತೆ ಮೈದಾ ಹಾಕ್ಕೊಂಡು ಸ್ವಲ್ಪ ಹಿಟ್ಟನ್ನು ನಾದ್ಕೋತಾ ಇದ್ದೀನಿ. ತುಂಬ ನಾದಬಾರ್ದು, ಈ ಹದದಲ್ಲಿದ್ದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಫ್ಟಾಗಿ ಅಂತ. ಇವಾಗ ಒಂದು ತಟ್ಟೆಗೆ ತುಪ್ಪನ ಸ್ವಲ್ಪ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇವಾಗ ಆವಾಗಲೇ ಒಂದು ಸ್ಟವ್ ಮೇಲೆ ಒಂದು ಕಡೆಯನ್ನು ನಾನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. 5 ನಿಮಿಷ ಕಡೆ ಬಿಸಿ ಆದರೆ ಸಾಕು. ಅಷ್ಟರಲ್ಲಿ ಇವಾಗ ಬಿಸ್ಕೆಟ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ ಇವಾಗ ಸ್ವಲ್ಪ ಈ ಥರ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಗಾರ್ನಿಷ್ಗೋಸ್ಕರ ಬಾದಾಮಿ ಮತ್ತು ದ್ರಾಕ್ಷಿ ಹಾಕ್ತಾಯಿದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನೋಡೋಕ್ಕಂತೂ ಈ ಥರ ಮಾಡೋದ್ರಿಂದ. ಈಗ ಒಂದೊಂದನ್ನೇ ಈ ಥರ ಮಾಡಿ ಇಟ್ಕೊಳ್ಳೋಣ ಒಂದು ತಟ್ಟೆಗೆ. ನೋಡಿ ಇವಾಗ 5 ನಿಮಿಷ ಆಗಿದೆ, ಇದು ಕಡೆ ಎಲ್ಲ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಇದನ್ನು ಈ ಥರ ಇಟ್ಟು, ಇಲ್ಲ ಅಂದರೆ ಒಂದು 20 ನಿಮಿಷ ಚೆನ್ನಾಗಿ ಇದನ್ನು ಇದೇ ಕಡೆಯಲ್ಲಿ ಮುಚ್ಚಿ ಇಡೋಣ. ನೋಡಿ 20 ನಿಮಿಷ ಆದರೆ ಸಾಕು, ಬಿಸ್ಕೆಟು ರೆಡಿಯಾಗುತ್ತೆ. ನೋಡಿ ಇವಾಗ ರೆಡಿಯಾಗಿದೆ. ಇದನ್ನು ಇನ್ನೊಂದು ಸಲ 2-2 ನಿಮಿಷ ಅಷ್ಟೇ ಸ್ವಲ್ಪ ಉಲ್ಟಾ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ ಫ್ರೆಂಡ್ಸ್ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸ್ವಲ್ಪನೂ ಕೂಡ ಕಚ್ಕೊಂಡಿಲ್ಲ ತಟ್ಟೆಗೆ, ಅಷ್ಟು ಚೆನ್ನಾಗಿ ಬಂದಿದೆ ಮಾತ್ರ. ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಾಯಿದೆ. ನೋಡಿ ಇವಾಗ 2 ನಿಮಿಷ ಆಗಿದೆ. ಇವಾಗ ಒಂದು ತಟ್ಟೆಗೆ ಎತ್ತಿಟ್ಕೋತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್ ಹೇಗೆ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ನೋಡೋಕ್ಕಂತೂ ಸಖತ್ತಾಗಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಈ ಥರ ದಿಢೀರ್ನೆ ಮಾಡ್ಕೋಬೋದು ಫ್ರೀ ಟೈಮಲ್ಲಂತೂ.
ಫ್ರೆಂಡ್ಸ್ ಬನ್ನಿ ಇವಾಗ ಹೋಮ್ ಮೇಡ್ ಬಿಸ್ಕೆಟ್ನ ಟೇಸ್ಟ್ ಮಾಡಿ ನೋಡೋಣ ಹೇಗಾಗಿದೆ ಅಂತ. ನೋಡಿ ಹೇಗಾಗಿದೆ ಅಂತ ನೋಡೋಕ್ಕಂತೂ ಸಖತ್ತಾಗಿದೆ. ಫ್ಲೇವರು ಅಷ್ಟೇ ಸೂಪರಾಗಿ ಬಂದಿದೆ. ಟೇಸ್ಟ್ ಮಾಡೋಣ. ಸೂಪರಾಗಿದೆ ಮಾತ್ರ, ಎಕ್ಸಲೆಂಟು. ತುಪ್ಪ ಮತ್ತು ಏಲಕ್ಕಿ ಫ್ಲೇವರ್ ಇದೆ, ಮಸ್ತಾಗಿದೆ. ಈ ಥರ ಮಕ್ಕಳಿಗೆ ಎಲ್ಲರೂ ಹೊರಗಡೆ ಕೇಳಿದಾಗ ಈ ಥರ ಮನೇಲೇ ಮಾಡ್ಕೊಂಡ್ರೆ ತುಂಬಾ ಹೆಲ್ತಿಯಾಗಿರುತ್ತೆ ಮಕ್ಕಳು ಕೂಡ. ಮತ್ತು ನಾವು ಅಷ್ಟೇ ಯಾರು ಬೇಕಾದ್ರೂ ಇದನ್ನ ಇಷ್ಟಪಟ್ಟು ತಿನ್ಬೋದು. ಇದ್ರ ಇಲ್ಲ ಅಂದರೂ ಒಂದು 15ರಿಂದ 20 ದಿನ ಇಟ್ಕೊ ತಿನ್ಬೋದು, ಅಷ್ಟು ಚೆನ್ನಾಗಿದೆ ಮಾತ್ರ. ಸ್ನ್ಯಾಕ್ಸ್ ರೀತಿ ಮಕ್ಕಳು ಬಂದ ತಕ್ಷಣ ಸ್ಕೂಲಿಂದ ಇದನ್ನು ಕೊಡ್ಬೋದು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡೋಣ ಅವಳು ಬಂದ ತಕ್ಷಣ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ. ತುಂಬಾ ಖುಷಿ ಪಡ್ತಾಳೆ ಮಾತ್ರ ಈ ಥರ ಎಲ್ಲ ಮಾಡಿಕೊಟ್ರೆ. ನೋಡೋಣ ನೋಡಿ ಫ್ರೆಂಡ್ಸ್ ಹೇಗಾಗಿದೆ ಅಂತ, ತುಂಬಾ ಚೆನ್ನಾಗಿದೆ ಮಾತ್ರ. ಫ್ರೆಂಡ್ಸ್ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.